Veerabhadra Bhadra Veer Veerabhadra Veer Veerabhadra Bhadra Veer Veerabhadra Veer Veerabhadra Bhadra Veer Veerabhadra Veer Veerabhadra Bhadra Veer. ಭದ್ರಕಾಲಲೋಚನಂ ಪಿಶಾಚಭೂತನಾಯಕಂ ಜಟಾಕಟಾಭುಜಂಗರ ಕಪಾಲಕಾಲಶೋಭನಂ. ಭದ್ರಕಾಲಲೋಚನಂ ಪಿಶಾಚಭೂತನಾಯಕಂ ಜಟಾಕಟಾಭುಜಂಗರ ಕಪಾಲಕಾಲಶೋಭನಂ. ಭದ್ರಕಾಲಲೋಚನಂ ಪಿಶಾಚಭೂತನಾಯಕಂ ಜಟಾಕಟಾಭುಜಂಗರ ಕಪಾಲಕಾಲಶೋಭನಂ.
Vijayapura ಜಿಲ್ಲೆಯ ಇಂಡಿ ತಾಲೂಕಿನ ಸುಕ್ಷೇತ್ರ ಬಳ್ಳೊಳ್ಳಿ ಗ್ರಾಮದಲ್ಲಿ ಶ್ರೀ ವೀರಭದ್ರೇಶ್ವರ ಜಾತ್ರೆ ಹಾಗೂ ರಥೋತ್ಸವ ಅದ್ದೂರಿಯಾಗಿ ಮತ್ತು ಅಷ್ಟೇ ವೈಭವದಿಂದ ಜರುಗಿತು. ಈ ಕಾರ್ಯಕ್ರಮದಲ್ಲಿ ಮೋಕ್ಷ ಅತಿಥಿಗಳು ಶ್ರೀ ಅಪ್ಪ ಸಾಹೇಬ್ ಮಲ್ಲಪ್ಪ ಪಟ್ಟಣಶೆಟ್ಟಿ ಮಾಜಿ ಸಚಿವರು ಹಾಗೂ ಶ್ರೀ ಎಂಆರ್ ಪಾಟೀಲ್ ಉಪಾಧ್ಯಕ್ಷರು, ಮರಗೂರು ಸರ್ಕಾರಿ ಸಕ್ಕರೆ ಕಾರ್ಖಾನೆ ಹಾಗೂ ಬಸವರಾಜ್ ಎಸ್ ತುಪ್ಪದ ದಳಪತಿಗಳು ಹಾಗೂ ಕಾಮನಗೌಡ ಬಿರಾದರ್, ಅಶೋಕ್ ತೋಟಾದರ್, ಮಾಧವ ಕದರಿ ಹಾಗೂ ವಿಠಲ್ ಶಿರಾಶ್ಯಾಡ್ಯ ಇನ್ನೂ ಅನೇಕ ಗಣ್ಯ ವ್ಯಕ್ತಿಗಳು ಹಾಗೂ ಊರ ನಾಗರಿಕರು, ಯುವಕರು ಈ ಜಾತ್ರೆಯಲ್ಲಿ ಪರ ಊರಿನ ಬಂದಂತಹ ಭಕ್ತಾದಿಗಳಿಗೆ ಬಳ್ಳೊಳ್ಳಿಯ ಶ್ರೀ ವೀರಭದ್ರೇಶ್ವರ ಜಾತ್ರಾ ಕಮಿಟಿಯವರು, ಊರ ಸಬ್ದಕ್ತ ಮಂಡಳಿ ಎಲ್ಲರೂ ಸೇರಿ ಸ್ವಾಗತ ಕೋರಿದರು. ಇನ್ನು ಈ ಜಾತ್ರೆಗೆ ಬಂದ ಭಕ್ತಾದಿಗಳಿಗೆ ದೇವರಿಗೆ ಮುಂಜಾನೆ ಮಹಾಪೂಜೆಯ ಜೊತೆಗೆ ಮಕ್ಕಳ ಜವಳ ತೆಗೆಯುವ ಕಾರ್ಯಕ್ರಮ ಹಾಗೂ ದೇವರಿಗೆ ದಂಡ ನಮಸ್ಕಾರ ಭಕ್ತಾದಿಗಳಿಂದ ನಿರಂತರ ನಡೆಯಿತು. ನಂತರ 12 ಗಂಟೆಗೆ ಅಗ್ಗಿ ಹಾಕುವುದು ನಡೆಯಿತು. ಈ ಸಕಲ ಪೂಜಾ ವಿಧಿವಿಧಾನಗಳನ್ನು ಪೂಜಾರಿಗಳು, ಪರವಂತದಾರರು, ಇನ್ನು ಮುತ್ತೈದೆಯರು, ಅನೇಕ ಭಕ್ತರು ಕಾರ್ಯಕ್ರಮದಲ್ಲಿ ಕಣ್ತುಂಬಿಕೊಂಡು ಪುನೀತರಾದರು. ಇನ್ನು ಈ ಜಾತ್ರೆಯಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿತ್ತು. ಅದರಲ್ಲೂ ಗೊಂಬೆ ನೃತ್ಯ ನೋಡಲು ಬಹು ಸುಂದರವಾಗಿತ್ತು. ಸಂಜೆ 4 ಗಂಟೆಗೆ ಶುರುವಾದ ಶ್ರೀ ವೀರಭದ್ರಸ್ವಾಮಿಯ ರಥೋತ್ಸವ ಕಣ್ಮನ ಸೆಳೆದು ಭಕ್ತಿ ಸಿಂಚನ ಮಾಡಿತ್ತು. ಶ್ರೀ ವೀರಭದ್ರಸ್ವಾಮಿಯ ರಥೋತ್ಸವಕ್ಕೆ ಅನೇಕ ಊರುಗಳಿಂದ ಬಂದಿದ್ದ ಭಕ್ತರು ಈ ವೀರಭದ್ರನ ವೈಭವದ ರಥಯಾತ್ರೆಯನ್ನ ನೋಡಿ ಪುನೀತರಾದರು. ಆ ಭಗವಂತ ನಮಗೆ ಈ ಬಾರಿ ಸಮೃದ್ಧಿಯಾಗಿ ಮಳೆಯನ್ನ ನೀಡಿ ದೇಶದಲ್ಲಿ ಶಾಂತಿ ನೆಲೆಸಿ ಸಕಲ ಜೀವರಾಶಿಗಳು ನೆಮ್ಮದಿಯಿಂದ ಬಾಳಲಿ ಎಂದು ದೇವರಲ್ಲಿ ಬೇಡಿಕೊಂಡರು. ಇನ್ನು ಶ್ರೀ ವೀರಭದ್ರೇಶ್ವರ ಜಾತ್ರಾ ಕಮಿಟಿ ಬಳ್ಳೊಳ್ಳಿ ಹಾಗೂ ಸಕಲ ಸದ್ಭಕ್ತ ಮಂಡಳಿಯು ಶ್ರೀ ವೀರಭದ್ರಸ್ವಾಮಿಯ ದಿವ್ಯ ರಥೋತ್ಸವವನ್ನು ಅದ್ದೂರಿಯಾಗಿ ಹಾಗೂ ಅಷ್ಟೇ ಅಚ್ಚುಕಟ್ಟಾಗಿ ನಡೆಸಿದ್ದು ಮೆಚ್ಚುವಂತಿತ್ತು.